ಎಲ್ಲರಿಗೂ ನಮಸ್ಕಾರ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 26. ಹಾಸ್ಪಿಟಲ್ನಲ್ಲಿ ಧೃತಿ ಎಷ್ಟೇ ಹುಡುಕಿದ್ರೂ ದುಷ್ಯಂತ್ ಸಿಗಲಿಲ್ಲ. ಕೊನೆಗೆ ಡಾಕ್ಟರ್ ಹತ್ರ ಹೋಗಿ ಕೇಳಿದಾಗ ಅವರಿಗೆ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ನಡೀತಾ ಇರೋವಾಗ ನಾನು ಹೋಗಿ ಮಾತಾಡಿಸ್ಕೊಂಡು ಬಂದೆ ಅಷ್ಟೇ, ಅದಾದ ನಂತರ ನಾನು ಕೂಡ ದುಷ್ಯಂತ್ ಸರನ್ನು ಎಲ್ಲಿಯೂ ನೋಡಲಿಲ್ಲ ಅಂತ ಹೇಳಿದ್ರು ಡಾಕ್ಟರ್. ಈಗ ಧೃತಿಗೆ ನಿಜಕ್ಕೂ ಭಯ ಆಗ್ತಿತ್ತು. ಎಲ್ಲಿ ಹೋದರು ಇವರು, ಅದು ಕೂಡ ಮಾಮೂಲಿ ಹಾಗೆ ಎದ್ದು ಓಡಾಡೋ ಸ್ಥಿತಿಯಲ್ಲೂ ಇಲ್ಲ ಅಂತ ಆತಂಕ ಹುಟ್ಟಿತು ಅವಳಿಗೆ. ಅದು ಅಲ್ಲದೆ ಬೆಳಗ್ಗೆ ಅವರನ್ನು ಮನೆಯಿಂದ ಕರ್ಕೊಂಡು ಬರುವಾಗ ನೀನು ನಿಜವಾಗಿಯೂ ಕೇರ್ ಟೇಕರಾಗಿ ನನ್ನ ಕೆಲಸ ಮಾಡ್ತಿದ್ದೀಯಾ ಅನ್ನೋದು ಇದರಿಂದ ಸಾಬೀತು ಮಾಡು ಅಂತ ಬೇರೆ ಹೇಳಿದರು. ನನ್ನನ್ನು ಆಟ ಆಡ್ಸೋಕೇನಾದರೂ ಈ ರೀತಿ ಪ್ಲ್ಯಾನ್ ಮಾಡಿದಾರಾ ಅಂತ ಅಂದ್ಕೊಂಡು, ಇಂತಹ ವಿಷಯದಲ್ಲಿ ದುಷ್ಯಂತ್ ಸರ್ ಯಾವತ್ತೂ ಆಟ ಆಡೋದಿಲ್ಲ ಅಂತ ಅಲ್ಲೇ ಸುತ್ತಮುತ್ತ ಇದ್ದವರ ಹತ್ರ ಕೇಳ್ತಾ ಹುಡ್ಕೋಕೆ ಶುರು ಮಾಡಿದ್ಲು ಧೃತಿ. ದುಷ್ಯಂತ್ನನ್ನು ಹುಡ್ಕೋವಾಗ ವೀಲ್ ಚೇರನ್ನು ಸ್ವತಃ ಅವರೇ ಪುಷ್ ಮಾಡಿಕೊಂಡು ಹೋಗಿ ಎಲ್ಲಾದರೂ ಬಿದ್ದುಬಿಟ್ರೆ ಏನು ಗತಿ? ಅವರಿಗೆ ಕೋಪ ಯಾವಾಗಲೂ ಮೂಗಿನ ತುದಿಲೇ ಇರುತ್ತೆ. ಈಗ ನನ್ನ ಕಥೆ ಮುಗೀತು ಅಷ್ಟೇ ಧೃತಿ, ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಅವಳ ತಲೆಗೆ ಯೋಚನೆಗಳು ಬರ್ತಾನೇ ಇದ್ವು. ಏನು ಮಾಡಬೇಕು ಅಂತ ತೋಚದ ಧೃತಿ ಕುಳಿತಲ್ಲೇ ಶಿವಪ್ಪನನ್ನು ನೆನಪು ಮಾಡಿಕೊಂಡೋಳು ತಕ್ಷಣವೇ ತನ್ನ ಬ್ಯಾಗಿಂದ ಮೊಬೈಲ್ ತೆಗೆದು ಕಾಲ್ ಮಾಡೋಕ್ಕೆ ಹೊರಟ್ಲು. ಅಷ್ಟರಲ್ಲಿ ಅವಳ ಮೊಬೈಲ್ಗೆ ದುಷ್ಯಂತ್ ಕಡೆಯಿಂದ ಕಾಲ್ ಬರ್ತಾಯಿತ್ತು. ಅರೆ, ದುಷ್ಯಂತ್ ಸರ್ ಕಾಲ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ಕಾಲ್ ಪಿಕ್ ಮಾಡಿದವಳು ಗಾಬರಿಯಾದ ಧ್ವನಿಯಲ್ಲಿ, ಸರ್ ಎಲ್ಲಿದ್ದೀರಾ ನೀವು? ನಾನು ಹಾಸ್ಪಿಟಲ್ ತುಂಬ ಹುಡುಕ್ತಾ ಇದ್ದೀನಿ ಅಂತ ಹೇಳಿದ್ಲು. ಆದರೆ ಅವಳ ಮಾತಿನಲ್ಲಿದ್ದ ಆತಂಕ ಮತ್ತು ಗಾಬರಿಯನ್ನು ಗುರುತಿಸದೆ ಹೋದ ದುಷ್ಯಂತ್, ಸಾಕು ಮಾಡು ಧೃತಿ ನಿನ್ನ ನಾಟಕನ, ನಾನು ಆಗಲೇ ಡ್ರೈವರ್ ಜೊತೆಗೆ ಮನೆಗೆ ಹೋಗ್ತಾ ಇದ್ದೀನಿ, ನೀನು ಹೇಗಾದರೂ ಬಾ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಅವನ ಧ್ವನಿಯಲ್ಲಿ ಕೋಪ ಇದ್ದಿದ್ದಂತೂ ಸ್ಪಷ್ಟ. ಅಬ್ಬಾ ಸದ್ಯ, ಹೇಗೋ ಒಟ್ಟಲ್ಲಿ ಅವರು ಮನೆಗೆ ಸೇಫಾಗಿ ಹೋಗ್ತಾ ಇದ್ದಾರಲ್ಲ, ನನಗೆ ಅದೇ ನೆಮ್ಮದಿ. ಆದರೆ ನಾನು ಅವರನ್ನು ಜೊತೇಲಿ ಕರ್ಕೊಂಡು ಬಂದಿದ್ದೆ ತಾನೇ, ಹೋಗುವಾಗ ಒಂದು ಮಾತು ಕೂಡ ನನಗೆ ಹೇಳಬೇಕು ಅಂತ ಅನ್ನಿಸ್ಲಿಲ್ವ ಸರ್ ನಿಮಗೆ? ಈಗ ನೋಡಿದ್ರೆ ಡ್ರೈವರ್ ಜೊತೆ ಹೊರಟ ನಂತರ ಕಾಲ್ ಮಾಡಿ ನಾನು ಮನೆಗೆ ಹೋಗ್ತಾ ಇದ್ದೀನಿ, ಹೇಗಾದರೂ ಬಾ ಅಂತ ಹೇಳ್ತೀರಾ ಅಂತ ಕೋಪದಲ್ಲೇ ಹೇಳ್ಕೊಂಡ್ಲು ಧೃತಿ. ಆದರೆ ಆ ಕೋಪನ ಅವನ ಮುಂದೆ ತೋರಿಸೋದಕ್ಕೆ ಆಗೋದಿಲ್ಲ. ಧೃತಿ ಹೋದ ಸ್ವಲ್ಪ ಹೊತ್ತಿಗೆ ದುಷ್ಯಂತ್ನ ಫಿಸಿಯೋಥೆರಪಿ ಮುಗ್ದು ಹೋಗಿತ್ತು. ನಂತರ ನರ್ಸ್ ಬಂದು ಅವರನ್ನು ವೀಲ್ ಚೇರಲ್ಲಿ ಹೊರಗಡೆ ಕಳಿಸ್ಕೊಟ್ರು. ಅಲ್ಲೆಲ್ಲ ಹುಡುಕಿದ್ರೂ ಧೃತಿ ಅವನ ಕಣ್ಣಿಗೆ ಬೀಳಲೇ ಇಲ್ಲ. ಹಾಸ್ಪಿಟಲ್ ತುಂಬ ಒಂದು ರೌಂಡ್ ಹಾಕಿದ್ರೂ ಕೂಡ ಅವಳು ಯಾರ ಕಣ್ಣಿಗೂ ಕಾಣಿಸ್ಲೇ ಇಲ್ಲ. ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಕೊಂಡ ದುಷ್ಯಂತ್ ಹಾಸ್ಪಿಟಲ್ ಹೊರಗಡೆ ಹೋಗ್ತಾ ಇದ್ದವನ ಕಣ್ಣಿಗೆ ಕ್ಯಾಂಟೀನಲ್ಲಿ ಕೂತ್ಕೊಂಡು ಆರಾಮಾಗಿ ಯಾವುದೇ ಚಿಂತೆ ಇಲ್ಲದೆ ತಿಂಡಿ ತಿಂತಿದ್ದ ಧೃತಿ ಅವನ ಕಣ್ಣಿಗೆ ಕಂಡ್ಲು.
ದುಷ್ಯಂತ್ಗೆ ಅವಳನ್ನು ಆ ರೀತಿ ಕಂಡು ಮೈಯೆಲ್ಲ ಉರಿದು ಹೋಯಿತು. ಯಾಕಂದರೆ ದುಷ್ಯಂತ್ಗೂ ತುಂಬಾ ಹಸುವಾಗಿತ್ತು. ನನ್ನನ್ನು ಕೂಡ ಒಟ್ಟಿಗೆ ಕರ್ಕೊಂಡು ಬಂದಿದ್ದರೆ ಇವಳಪ್ಪನ ಮನೆ ಗಂಟೇನಾದರೂ ಕರಗಿ ಹೋಗ್ಬಿಡ್ತಿತ್ತಾ ಅಂತ ಕೋಪ ಮಾಡಿಕೊಂಡವನು ನಿಧಾನವಾಗಿ ವೀಲ್ ಚೇರ್ ಪುಷ್ ಮಾಡಿಕೊಂಡು ಬರ್ತಾ ಇದ್ದ. ಎದುರುಗಡೆ ಡ್ರೈವರ್ ನಿಂತಿದ್ದ. ದುಷ್ಯಂತ್ ಒಬ್ಬನೇ ಬರ್ತಾ ಇರೋದನ್ನು ನೋಡಿದವನು ಅವನ ಹತ್ರ ಓಡ್ ಬಂದ. ಅದೇ ಕೋಪಕ್ಕೆ ಅವನು ಡ್ರೈವರ್ ಜೊತೆಗೆ ಮನೆಗೆ ಹೋಗ್ತಾ ಇದ್ದ. ಕೋಪದಲ್ಲಿ ಮಾತಾಡಿದ ದುಷ್ಯಂತ್ನನ್ನು ನೆನಪಿಸಿಕೊಂಡೋಳ್ಗೆ ಅವನ ಮುಖವನ್ನು ನೋಡೋಕೆ ಭಯವಾಗ್ತಿತ್ತು. ಆದರೂ ಆಟೋ ಮಾಡಿಕೊಂಡು ಮನೆಗೆ ಹೊರಟ್ಲು. ಆದರೆ ದುಷ್ಯಂತ್ ಧೃತಿ ಕಡೆ ಕಿರುಗಣ್ಣಲ್ಲೂ ನೋಡದೆ ಅವನ ರೂಮ್ಗೆ ಅವನು ಹೋಗ್ಬಿಟ್ಟ. ಹೇಗಾದರೂ ಮಾಡಿ ಅವರನ್ನು ಫೇಸ್ ಮಾಡಲೇಬೇಕು, ಯಾಕಂದರೆ ಅತ್ತೆ ನನಗೆ ಇವರ ಜವಾಬ್ದಾರಿಯನ್ನು ವಹಿಸಿದ್ದಾರೆ, ಅದಕ್ಕೂ ಮೊದಲು ಇವರು ನನ್ನ ಗಂಡ ಅಂತ ಮನಸ್ಸಲ್ಲೇ ನುಡಿದುಕೊಂಡೋಳು ಮನೆಗೆ ಬಂದೋಳು ಸೋಫಾ ಮೇಲೆ ದುಷ್ಯಂತ್ನ ಹಾಸ್ಪಿಟಲ್ ಬ್ಯಾಗನ್ನು ಇಟ್ಟು ಅವನ ಹಿಂದೆಯೇ ರೂಮಿಗೆ ಹೋಗಿ ಅವನನ್ನು ವೀಲ್ ಚೇರ್ ಮೇಲಿಂದ ಎಬ್ಬಿಸಿ ಮಲಗೋಕೆ ಸಹಾಯ ಮಾಡಿದ್ಲು. ಸಂಜೆ ಆಗ್ತಾ ಬಂದರೂ ದುಷ್ಯಂತ್ ಧೃತಿನ ಯಾವುದೇ ಕೆಲಸಕ್ಕೂ ಕರೀಲೇ ಇಲ್ಲ. ಆದರೂ ಅವಳಿಗೆ ಮನಸ್ಸಲ್ಲಿ ತಳಮಳ ಉಂಟಾಗ್ತಿತ್ತು. ಅವರು ಬೈದರೂ ಕೂಡ ಹೇಗೋ ಒಂದು ಮಾತು ಬೈಸ್ಕೊಂಡು ಸುಮ್ಮನಾಗ್ಬೋದಿತ್ತು, ಆದರೆ ಅವರ ಮೌನವನ್ನು ನನ್ನಿಂದ ಸಹಿಸೋಕೆ ಸಾಧ್ಯ ಆಗ್ತಿಲ್ಲ ಅಂತ ಬೇಸರ ಮಾಡಿಕೊಂಡ್ಳು. ಸಂಜೆ ಅಷ್ಟರಲ್ಲಿ ಮಲಗಿದ್ದ ದುಷ್ಯಂತ್ಗೆ ಎಚ್ಚರ ಆಗಿತ್ತು. ಎದ್ದ ತಕ್ಷಣವೇ ಧೃತಿನ ಕರಿಬೇಕು ಅಂತ ಅಂದ್ಕೊಂಡ. ಆದರೆ ಅವಳು ಬೆಳಗ್ಗೆ ಹಾಸ್ಪಿಟಲ್ನಲ್ಲಿ ಅವನನ್ನು ಬಿಟ್ಟು ತಿಂಡಿ ತಿಂತಾ ಇದ್ದಿದ್ದು ನೆನಪಾಗಿ ಕೋಪ ಮಾಡಿಕೊಂಡೋನು, ಎಂತಹ ಕೇರ್ಲೆಸ್ ಹುಡುಗಿ ಇವಳು, ಇವಳನ್ನು ನಂಬಿ ನನ್ನನ್ನು ಹಾಸ್ಪಿಟಲ್ಗೆ ಕಳಿಸ್ಕೊಟ್ಟಿದ್ದಾರೆ, ಅದರಲ್ಲೂ ನನ್ನಮ್ಮ ಯಾಕೆ ಈ ಹುಡುಗಿಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ, ಅಂತಹದೇನಿದೆ ಇವಳಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದ ದುಷ್ಯಂತ್. ಮಾರನೇ ದಿನ ದುಷ್ಯಂತ್ಗೆ ಯಾವುದೋ ಆಫೀಸ್ ಕಾಲ್ ಬಂದಿತ್ತು. ಅವನು ಕಾಲ್ನಲ್ಲಿ ಮಾತಾಡಿ ಮುಗಿಸ್ದೋನು ಬೇರೆ ವಿಧಿ ಇಲ್ಲದೆ ಧೃತಿನ ಕರೀಲೇಬೇಕಾಯಿತು. ರೂಮೊಳಗೆ ಬಂದೋಳು ಸರ್ ಕಾಫಿ ಅಂತ ಅವನ ಮುಂದೆ ಹಿಡಿದ್ಲು. ಅವನು ಕಾಫಿ ಕುಡಿದು, ನಾನು ಅರ್ಜೆಂಟಾಗಿ ಆಫೀಸಿಗೆ ಹೋಗಬೇಕು, ಬೇಗ ಬೇಗ ನನ್ನನ್ನು ರೆಡಿ ಮಾಡು ಅಂತ ಚಿಕ್ಕ ಮಕ್ಕಳು ತನ್ನ ತಾಯಿಯನ್ನು ಕೇಳ್ದಂತೆ ಕೇಳ್ದ. ಅವನಿಗೆ ಒಂದು ರೀತಿ ಮುಜುಗರ ಆಗ್ತಾಯಿತ್ತು. ಆದರೆ ಅವಳು ತನ್ನ ಗಂಡನ ಸೇವೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ಲು. ಯಾವುದೇ ಆತಂಕವಿಲ್ಲದೆ ಅವಳು ಸಮಾಧಾನವಾಗಿಯೇ ಅವನಿಗೆ ಸ್ಪಾಂಜ್ ಬಾತ್ ಮಾಡಿಸಿದ್ಲು. ದುಷ್ಯಂತ್ನ ವಾರ್ಡ್ರೋಬ್ ಓಪನ್ ಮಾಡಿದವಳು ಗ್ರೇ ಕಲರ್ನ ಒಂದು ಸೂಟ್ ತೆಗೆದ್ಲು. ಸರ್, ಇದನ್ನು ಹಾಕ್ಕೊಂಡು ಆಫೀಸ್ಗೆ ಹೋಗ್ತೀರಾ ಅಂತ ಕೇಳಿದ್ಲು. ಸರಿ ಅಂತ ತಲೆ ಆಡಿಸ್ದ ದುಷ್ಯಂತ್. ಅವನನ್ನು ರೆಡಿ ಮಾಡಿ ವೀಲ್ ಚೇರ್ನಲ್ಲಿ ಕೆಳಗೆ ಕರ್ಕೊಂಡು ಬಂದ್ಲು ಧೃತಿ. ತಿಂಡಿ ತಿಂತಿದ್ದ ಎಲ್ಲರೂ ಅವನನ್ನು ಒಮ್ಮೆ ನೋಡಿ ಖುಷಿಯಾದರು. ಆದರೆ ರತ್ನಮಾಲಾ ಮಾತ್ರ ಹೊಟ್ಟೆ ಉರ್ಕೊಂಡಿದ್ರು. ಹೇಗಾದರೂ ಮಾಡಿ ಇವನನ್ನು ಪರ್ಮನೆಂಟಾಗಿ ವೀಲ್ ಚೇರಲ್ಲಿ ಇರೋ ಹಾಗೆ ಮಾಡಿ ಆಫೀಸಿನ ಎಲ್ಲ ಜವಾಬ್ದಾರಿನ ನಾನೇ ತಗೋಬೇಕು ಅಂತ ಅಂದ್ಕೊಂಡಿದ್ರೆ. ಆದರೆ ಇವನು ಈ ಹಾಳ ಧೃತಿಯಿಂದ ಇಷ್ಟು ಬೇಗ ಹುಷಾರಾಗ್ತಾನೆ ಅಂತ ನನಗೆ ಗೊತ್ತೇ ಆಗಲಿಲ್ಲ ಅಂತ ಅಂದ್ಕೊಂಡ್ಲು.
ಗುಣಶೀಲ ಅವರು ತನ್ನ ಮಗನನ್ನು ಈ ರೀತಿ ನೋಡಿ, ವಾವ್ ದುಷ್ಯಂತ್, ನೀನು ಇಷ್ಟು ಬೇಗ ಇಷ್ಟು ಹುಷಾರಾಗ್ತೀಯ ಅಂತ ನಾನು ಊಹಿಸಿರಲಿಲ್ಲ ಅಂತ ಹೇಳಿ ಅವನನ್ನು ತಮ್ಮ ಪಕ್ಕವೇ ತಿಂಡಿಗೆ ಕೂರಿಸ್ಕೊಂಡ್ರು. ತಿಂಡಿ ತಿಂತಾ ಇದ್ದ ರತ್ನಮಾಲ ಧೃತಿ ಕಡೆ ತಿರುಗ್ದೋಳು, ಧೃತಿ, ನಾನು ನಿನ್ನ ಹತ್ರ ಏನೋ ಕೇಳಬೇಕು, ನೀನು ತಪ್ಪು ತಿಳ್ಕೊಳ್ಳಲ್ಲ ತಾನೇ ಅಂತ ನಯವಾಗಿ ಕೇಳಿದ್ರು. ಹೇಳಿ ಮೇಡಮ್ ಅಂತ ಕೇಳಿದ್ಲು ಧೃತಿ. ನೀನು ನೋಡಿದ್ರೆ ಈ ಮನೆಗೆ ಬಂದಿರೋ ಗೆಸ್ಟ್, ನಿನ್ನ ಗಂಡ ಆರ್ಮಿಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ಯಾ, ಆದರೆ ನನ್ನ ಅಳಿಯ ದುಷ್ಯಂತ್ಗೆ ನೀನು ಈ ರೀತಿ ಅವನ ಸೇವೆ ಮಾಡ್ತಾ ಇರೋದು ನಿನ್ನ ಗಂಡಂಗೆ ಗೊತ್ತಾದರೆ ನಿನ್ನ ಮತ್ತು ಅವನ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗೋದಿಲ್ವಾ ಅಂತ ಕೇಳಿದ್ರು. ರತ್ನಮಾಲಾ ಮಾತಿಗೆ ಧೃತಿಯ ಮುಖ ಸಪ್ಪೆಯಾಯಿತು. ಅವಳು ತಾನೇ ಹೇಗೆ ಬಾಯ್ಬಿಟ್ಟು ಹೇಳ್ತಾಳೆ ದುಷ್ಯಂತೆ ನನ್ನ ಗಂಡ ಅಂತ. ಗುಣಶೀಲ ಅವರಿಗೂ ಕೂಡ ಕತ್ರಿಲಿ ಸಿಕ್ಕೊಂಡ ಅಡಕೆ ಆಗಿತ್ತು ಅವರ ಪರಿಸ್ಥಿತಿ. ಆದರೂ ತನ್ನ ಸೊಸೆ ಧೃತಿನ ಎಲ್ಲೂ ಬಿಟ್ಕೊಡೋಕೆ ಅವರು ಸಿದ್ಧ ಇರಲಿಲ್ಲ. ಹೌದಲ್ವ ರತ್ನ, ನೀನು ಹೇಳ್ತಾ ಇರೋದು ಕೂಡ 100% ನಿಜಾನೇ. ನಾವು ನಮ್ಮ ಮನೆಗೆ ಕರ್ಕೊಂಡು ಬಂದಿರೋ ಗೆಸ್ಟನ್ನು ಈ ರೀತಿ ಕೆಲಸ ಮಾಡೋಕೆ ಹೇಳೋದು ಸರಿಯಲ್ಲ. ನಾನು ಕೂಡ ಇಷ್ಟು ದಿನ ಅದನ್ನೆಲ್ಲ ಯೋಚನೆ ಮಾಡೇ ಇರಲಿಲ್ಲ ನೋಡು. ನನಗೆ ನನ್ನ ಮಗ ಹುಷಾರಾಗಬೇಕು ಅನ್ನೋ ಸ್ವಾರ್ಥದಿಂದ ಪಾಪದ ಹುಡುಗಿಗೆ ಅವನ ತೀರಾ ಪರ್ಸನಲ್ ಕೆಲಸಗಳನ್ನೆಲ್ಲ ಹೇಳಿಬಿಟ್ಟೆ. ಆದರೆ ಇನ್ನು ಮುಂದೆ ಅವಳು ಮಾಡೋ ಎಲ್ಲ ಕೆಲಸಗಳನ್ನು ನಿನ್ನ ಮಗಳು ಚಾರ್ವಿ ಮಾಡಲಿ ಬಿಡು ಅಂತ ಹೇಳಿದ್ರು ಗುಣಶೀಲ. ಚಪ್ಪಡಿ ಕಲ್ಲನ್ನು ತನ್ನ ಮೇಲೆ ತಾನೇ ಎಳ್ಕೊಳ್ಳೋದು ಅಂದರೆ ಇದೆ ಅಂತ ಚಾರ್ವಿ ತನ್ನಮ್ಮನಿಗೆ ಕಿವಿಲಿ ಪಿಸ್ಕುಟ್ಟಿದ್ಲು. ರತ್ನಮಾಲಾ ಅವರ ಮುಖ ಹಿಂಗು ತಿಂದ ಮಂಗನಂತೆ ಆಯಿತು. ಅಯ್ಯೋ ಅತ್ತಿಗೆ, ಇದಕ್ಕೆಲ್ಲ ಯಾಕೆ ಇವಳು? ಹೇಗಿದ್ರೂ ದುಡ್ಡನ್ನು ಕೊಟ್ಟರೆ ಕೇರ್ ಟೇಕರ್ ಕೂಡ ಬರ್ತಾರಲ್ವಾ, ಕೇರ್ ಟೇಕರನ್ನೇ ನೇಮಿಸೋಣ ಬಿಡಿ, ನಾನು ಎಕ್ಸ್ಪೀರಿಯನ್ಸ್ ಇರುವಂತಹ ಕೇರ್ ಟೇಕರ್ನನ್ನು ಹುಡುಕ್ತೀನಿ ಅಂತ ಹೇಳಿದ್ಲು ರತ್ನ. ಅಳಿಯನ ದುಡ್ಡು ಬೇಕು, ಆದರೆ ಅವನ ಆರೋಗ್ಯ ನಿಂಗೆ ಬೇಡದೇ ಇರೋ ವಿಚಾರ. ದುಡ್ಡು ಕೊಟ್ಟರೆ ಕೇರ್ ಟೇಕರನ್ನು ನೇಮಿಸೋದು ನನಗೂ ಹೆಚ್ಚು ಹೊತ್ತು ಹಿಡಿಯದ ಕೆಲಸ ಅಂತ ಮನಸ್ಸಲ್ಲೇ ಮಾತಾಡಿಕೊಂಡ್ರು ಗುಣಶೀಲ. ನಮ್ಮ ಧೃತಿ ಕೂಡ ಯಾವ ಕೇರ್ ಟೇಕರ್ಗೂ ಕಮ್ಮಿ ಇಲ್ಲ ಅನ್ನೋ ಥರನೇ ಕೆಲಸ ಮಾಡಿದಾಳೆ ರತ್ನ. ಈಗ ಕೇರ್ ಟೇಕರನ್ನು ನೇಮಿಸಿ ಅವರಿಗೆ ದುಡ್ಡು ಕೊಡೋ ಬದಲು ಅಥವಾ ಅವನ ಕೋಪವನ್ನು ತಡ್ಕೊಳ್ಳೋಕ್ಕಾಗದೆ ನೆಪ ಹೇಳ್ಕೊಂಡು ಓಡ್ ಹೋಗೋ ಕೇರ್ ಟೇಕರ್ಗಳನ್ನು ನಂಬ್ಕೊಂಡು ನನ್ನ ಮನೆ ಕೂಸನ್ನು ಬೇರೆಯವರ ಮಡಿಲಿಗೆ ಹಾಕೋದು ನನಗೆ ಇಷ್ಟ ಇಲ್ಲದೇ ಇರೋ ಕೆಲಸ. ಅದಕ್ಕಾಗಿ ನಾನು ನಂಬೋ ಧೃತಿಗೆ ನನ್ನ ಮಗನ ಕೆಲಸ ಮಾಡೋಕ್ಕೆ ಹೇಳಿರೋದು. ಆದರೆ ನನಗೇನು ಅಭ್ಯಂತರ ಇಲ್ಲ. ಈಗಲೂ ನಿನ್ನ ಮಗಳು ನನ್ನ ಮಗನ ಸೇವೆಯನ್ನು ಮಾಡೋಕ್ಕೆ ಮುಂದೆ ಬಂದರೆ ಧೃತಿ ಕೂಡ ಅವಳ ಪಾಡಿಗೆ ಅವಳು ಓದು, ಮನೆ ಕೆಲಸ, ಕಾಲೇಜ್ ಅಂತ ಇರ್ತಾಳೆ ಅಂತ ಹೇಳಿದ್ರು.
ಗುಣಶೀಲ ಅವರ ಮಾತಿಗೆ ರತ್ನಮಾಲಾಳ ಮೌನವೇ ಉತ್ತರ ಆಗಿತ್ತು. ಅಷ್ಟಕ್ಕೆ ನಸುನಕ್ಕ ಗುಣಶೀಲ, ನನಗೆ ನಿನ್ನ ಬಗ್ಗೆ ಇಂಚಿಂಚು ಗೊತ್ತಾಗಬೇಕು ರತ್ನ. ನೀನು ನನ್ನ ಗಂಡ ಮತ್ತು ಮಗನ ಆಸ್ತಿನ ಮಾತ್ರ ಹೊಡೆಯೋಕೆ ಸಂಚು ಮಾಡ್ತಿದ್ದೀಯಾ ಅಂತ ಅಂದ್ಕೊಂಡೆ. ಆದರೆ ವಿಷಯ ಬೇರೆಯೇ ಇದೆ ಅಂತ ನನಗೆ ಈಗೀಗ ಅನ್ನಿಸ್ತಾ ಇದೆ. ನಿನ್ನ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳ್ಕೊಂಡ ನಂತರನೇ ನಿನ್ನ ಬಗ್ಗೆ ಎಳೆ ಎಳೆಯಾಗಿ ನನ್ನ ಗಂಡನ ಹತ್ರ ಬಿಚ್ಚಿಟ್ಟು ನಿನ್ನನ್ನು ಈ ಮನೆಯಿಂದ ಹೊರಗಡೆ ಹಾಕಿಸ್ತೀನಿ ಅಂತ ಮನಸ್ಸಲ್ಲೇ ನುಡ್ಕೊಂಡ ಗುಣಶೀಲ ಅವರು ತಿಂಡಿ ತಿಂದು ತಮ್ಮ ಮಗನನ್ನು ಆಫೀಸ್ಗೆ ಕಳಿಸ್ಕೊಟ್ರು. ಇಷ್ಟೆಲ್ಲ ಮಾತಾಡಿದ್ದನ್ನು ಕೇಳಿಸ್ಕೊಂಡ ದುಷ್ಯಂತ್ಗೆ ಒಂದಂತೂ ವಿಷಯ ತಿಳಿದು ಹೋಗಿತ್ತು. ಏನಂದರೆ, ಧೃತಿ ನನಗೆ ಆಕ್ಸಿಡೆಂಟ್ ಆದಾಗಿಂದನೂ ಕಾಲೇಜ್ ಕಡೆ ಮುಖ ಮಾಡಿಲ್ಲ ಅಂತ. ಅವತ್ತು ಪ್ರಿನ್ಸಿಪಲ್ ಮಿಸ್ಡ್ ಕಾಲ್ ಅಂತ ಏನೇನೋ ಹೇಳಿ ನನ್ನನ್ನು ಸಂಭಾಳಿಸ್ದೋಳು ಇವತ್ತು ಕಾಲೇಜ್ಗೆ ಹೋಗೋಕೇನೆ ಇಷ್ಟಪಡ್ತಾ ಇಲ್ಲ. ನಾನು ಹುಷಾರಾದ ಮೇಲೇ ಕಾಲೇಜ್ಗೆ ಹೋಗ್ತೀನಿ ಅಂತ ಮನೆಯಲ್ಲೂ ಕೂಡ ಹೇಳಿದಾಳೆ ಅಂತ ಅನಿಸುತ್ತೆ. ಆದ್ದರಿಂದ ಅವಳಿಗೂ ಯಾರೂ ಕಾಲೇಜ್ ಬಗ್ಗೆ ಹೆಚ್ಚಾಗಿ ಒತ್ತಡ ಹೇರ್ತಾ ಇಲ್ಲ ಅನ್ನೋ ಸತ್ಯ ಅವನಿಗೆ ತಿಳಿದು ಹೋಗಿತ್ತು. ರೂಮಲ್ಲಿ ಗುಣಶೀಲ ಅವರ ಕಾಲನ್ನು ಒತ್ತಾ ಇದ್ಲು ಧೃತಿ. ಅತ್ತೆ, ಇವತ್ತು ನೀವು ದುಷ್ಯಂತ್ ಸರ್ ಕೇರ್ ತಗೊಳ್ಳೋ ಬಗ್ಗೆ ಮಾತಾಡಿದಾಗ ರತ್ನಮಾಲಾ ಮೇಡಮ್ ಮತ್ತು ಚಾರ್ವಿ ಇಬ್ಬರು ಕೂಡ ಒಪ್ಪಲೇ ಇಲ್ಲ, ನೀವು ಗಮನಿಸಿದ್ದೀರಾ ಅಂತ ಕೇಳಿದ್ಲು ಧೃತಿ. ಹೌದಮ್ಮ ಧೃತಿ, ನಾನು ಅದನ್ನೇ ಗಮನಿಸಿದೆ. ಆದರೆ ಅವರಲ್ಲಿ ಬೇರೆ ಏನೋ ವಿಷಯ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅದನ್ನು ತಿಳ್ಕೊಳ್ಳೋವರೆಗೂ ನಾನು ಕೂಡ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೂ ನನ್ನ ಮಗ ಎಷ್ಟೇ ಬೈದರೂ ಚುಚ್ಚಿ ಮಾತಾಡಿದ್ರು ನೀನು ಅದನ್ನೆಲ್ಲ ಲೆಕ್ಕಕ್ಕೆ ತಗೊಳ್ಳದೆ ಅವನ ಸೇವೆನ ಮಾಡಿ ಇವತ್ತು ಅವನು ಈ ರೀತಿ ಕಳೆಕಳೆಯಾಗಿ ಇರೋದಕ್ಕೆ ನೀನೇ ಕಾರಣ ಧೃತಿ ಅಂತ ಹೇಳಿದ್ರು ಗುಣಶೀಲ. ಅಯ್ಯೋ ಅತ್ತೆ, ನನ್ನ ಗಂಡನ ಸೇವೆನ ಮಾಡೋಕ್ಕೆ ನನಗೆ ಯಾಕೆ thanks ಹೇಳಬೇಕು? ಅದೆಲ್ಲ ನಂಗೆ ಬೇಡ. ಅವರು ಮೊದಲಿನಂತೆ ಎದ್ದು ಓಡಾಡಿಕೊಂಡು ಆಫೀಸ್ಗೆ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದರೆ ನನಗೂ ಅದೇ ಖುಷಿ ಅಂತ ಪ್ರಾಮಾಣಿಕವಾಗಿ ಹೇಳಿದ್ಲು ಧೃತಿ. ದುಷ್ಯಂತ್ ಆಫೀಸ್ಗೆ ಹೋದ ಅರ್ಧ ಗಂಟೆ ನಂತರ ಮತ್ತೆ ಆಫೀಸಿಂದ ಕಾರ್ ಬಂದಿತ್ತು. ಯಾಕೆ ಅಂತ ಗುಣಶೀಲ ಅವರು ವಿಚಾರಿಸಿದಾಗ, ದುಷ್ಯಂತ್ ಸರ್ ಬೇಕು ಬೇಡಗಳನ್ನು ನೋಡ್ಕೊಳ್ಳೋಕೆ ಧೃತಿನ ಕರ್ಕೊಂಡು ಬನ್ನಿ ಅಂತ ಸರ್ ಹೇಳಿದ್ರು ಅಂತ ಡ್ರೈವರ್ ಹೇಳಿದಾಗ ಗುಣಶೀಲ ಅವರು ಧೃತಿನ ಅವರ ರಾಜವಂಶಿ ಆಫೀಸ್ಗೆ ಕಳುಹಿಸಿಕೊಟ್ರು. ಇದುವರೆಗೂ ಅವರ ಆಫೀಸಿನ ಹತ್ರ ತಲೆಯೂ ಕೂಡ ಹಾಕದ ಧೃತಿ ಈಗ ದುಷ್ಯಂತ್ ನೆಪದಲ್ಲಿ ಅವರ ಆಫೀಸ್ ಒಳಗಡೆ ಹೋಗೋ ಅವಕಾಶ ಸಿಕ್ಕಿತ್ತು. ಆಫೀಸಿನ ಮುಂದೆ ಬಂದು ನಿಂತೋಳು 15 ಫ್ಲೋರ್ ಇರೋ ಒಂದು ಕಟ್ಟಡವನ್ನು ಕಣ್ಣೆತ್ತಿ ನೋಡಿದ್ಲು. ರಾಜವಂಶಿ ಗ್ರೂಪ್ಸ್ ಅಂತ ಹೆಸರು ಬರೆದಿರೋದನ್ನು ಕಂಡೋಳು ಬೆರಗಾಗಿ ನಿಂತುಬಿಟ್ಲು. ಇವರ ಈ ಬ್ರ್ಯಾಂಚ್ ಇಷ್ಟು ದೊಡ್ಡದಾಗಿದೆ ಅಂದರೆ ಭಾರತದ ಎಲ್ಲೆಲ್ಲಿಯೂ ಇವರ ಬ್ರ್ಯಾಂಚ್ಗಳು ಇನ್ನೂ ಅದೆಷ್ಟು ದೊಡ್ಡದಿರ್ಬೋದು ಅಂತ ಯೋಚಿಸ್ತಾನೆ ಡ್ರೈವರ್ ಹೇಳಿದ ಕಡೆ ಹೊರಟು ಹೋದ್ಲು.
ತನ್ನ ಕ್ಯಾಬಿನಲ್ಲಿ ಕೂತಿದ್ದ ದುಷ್ಯಂತ್ಗೆ ಧೃತಿನ ಬಿಟ್ಟು ಬೇರೆ ಯಾರೂ ಕೂಡ ಅವನ ವೀಲ್ ಚೇರನ್ನು ಮುಟ್ಟಿ ಅವನನ್ನು ಕರ್ಕೊಂಡು ಹೋಗೋದು ಬರೋದು ಅವನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ತಕ್ಷಣವೇ ಡ್ರೈವರನ್ನು ಕಳಿಸಿ ಧೃತಿನ ಕರ್ಕೊಂಡು ಬರೋಕ್ಕೆ ಹೇಳಿದ್ದ. ಧೃತಿ ಆಫೀಸ್ ಒಳಗಡೆ ಬಂದೋಳು ದುಷ್ಯಂತನನ್ನು ಆಫೀಸಿನ ಕಾನ್ಫರೆನ್ಸ್ ಹಾಲ್ಗೆ ಮೀಟಿಂಗಿಗೆ ಅಂತ ಕರ್ಕೊಂಡು ಹೋದ್ಲು. ಸಣ್ಣ ವಯಸ್ಸಲ್ಲೇ ಒಂದು ದೊಡ್ಡ ಕಂಪನಿಯ CEO ಆಗಿರುವ ದುಷ್ಯಂತ್ ರಾಜವಂಶಿ ಹೆಸರು ಕೇಳಿದಾಗ ಮೈಯೆಲ್ಲ ಗೂಸ್ ಪಂಪ್ಸ್ ಬರುತ್ತೆ. ಇವರ ಬಗ್ಗೆ ಹೇಳೋಕೆ ಮತ್ತು ಕೇಳೋಕೆ ಹೆಮ್ಮೆ ಆಗುತ್ತೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡ್ಲು ಧೃತಿ. ಕಾನ್ಫರೆನ್ಸ್ ಹಾಲಲ್ಲಿ ಕೂತಿದ್ದ ಧೃತಿಗೆ ದುಷ್ಯಂತ್ನ ಮುದ್ದಾದ ಮುಖವನ್ನು ನೋಡಿ ಮೊದಲ ಬಾರಿಗೆ ಇಂಪ್ರೆಸ್ ಆಗಿದ್ಲು. ಇಷ್ಟು ದಿನ ನನ್ನ ಗಂಡ, ನನ್ನ ಸೇವೆ, ಕರ್ತವ್ಯ ಅಂತ ಕೆಲಸ ಮಾಡ್ತಾ ಇದ್ದ ಹೆಣ್ಣಿಗೆ ಮೊದಲ ಬಾರಿಗೆ ದುಷ್ಯಂತ್ನ ಮೇಲೆ ಪ್ರೀತಿಯಾಗೋ ಎಲ್ಲ ಲಕ್ಷಣಗಳು ಕಂಡಿತ್ತು. ಹಾಗಾದರೆ ತನ್ನ ಪ್ರೀತಿನ ಧೃತಿ ಹೇಳ್ಕೊತಾಳ ದುಷ್ಯಂತ್ ಹತ್ರ? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.